ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು deforestation, how the deforestation affects the soil and forest product, ಅದಕ್ಕೊಂದು ಹೋಮ್ವರ್ಕ್ ಕ್ವಶನ್ ಸಹ ಕೊಟ್ಟಿದ್ದೆ ಅಲ್ಲ, ಏನೇನು ಫಾರೆಸ್ಟ್ ಪ್ರಾಡಕ್ಟ್ಗಳು ನಮಗೆಲ್ಲ ಸಿಗುತ್ತೆ ಅಂತ ಲಿಸ್ಟ್ ಮಾಡಿದ್ದೀರಾ ಅನ್ಕೋತೀನಿ. ಆ್ಯಂಡ್ then ನಾನು ಇನ್ನೊಂದಷ್ಟು ಹೇಳ್ಬಿಡ್ತೀನಿ. ನಮಗೆ medicine and spices, gum, wood, ಅದರಲ್ಲೂ varieties of wood, teak wood ಇರ್ಬೋದು, ಸ್ಯಾಂಡಲ್ವುಡ್ ಇರ್ಬೋದು, ಅದರಲ್ಲಿ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಎಷ್ಟು ಅಂತ ಇರ್ಬೋದು, ಅದರಲ್ಲಿ ವೆರೈಟೀಸ್ ಆಫ್ ಫ್ಲವರ್ ಫ್ರೂಟ್ಸ್ ಅಲ್ವಾ, ಫ್ಲವರ್ಸ್ ಆಲ್ಸೋ, ಈ ರೀತಿ ಗಮ್ಮ ಇದೆಲ್ಲ ಸಿಗುತ್ತೆ ಅಲ್ವಾ. ಅದಲ್ಲದೆ ನಮಗೆ ಕಾಡಿನಿಂದ ಕೇವಲ ಇದಷ್ಟೇ ಅಲ್ಲ, ನಾವು ದಿನನಿತ್ಯ ಬಳಸಿ ಬರೆಯೋದಕ್ಕೆ ಬಳಸ್ತಕ್ಕಂಥ ಕಾಗದ, ಅದನ್ನು ಮರದಿಂದ ಮರದ ತಿರುಳಿನಿಂದಲೇ ನಾವು ಕಾಗದವನ್ನು ತಯಾರು ಮಾಡೋದು. ಅದಕ್ಕೆ ಬೇಕಾದಂತಹ ಉಪಯುಕ್ತ ಮರಗಳು ಸಹ ಕಾಡಿನಲ್ಲಿ ಸಿಗುವಂಥದ್ದು. ಇದೆಲ್ಲವೂ ಕಾಡಿನ ಉತ್ಪನ್ನಗಳು. ಅರ್ಥ ಆಯ್ತಾ? See next five point three ನೋಡಿ, conservation of forest and wi wild life. ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಹೇಗೆ ಮಾಡೋದಾದರೆ, ಅರಣ್ಯ ನಾಶ ಆಗ್ತಾ ಇದೆ, ಅರಣ್ಯ ಅದೇ, ಹಾಗಾದರೆ ಅದನ್ನು ಸಂರಕ್ಷಿಸೋದು ಹೇಗೆ, ರಕ್ಷಣೆ ಮಾಡೋದು ಹೇಗೆ ನಮಗೆ ಉಪಯೋಗ. ಮತ್ತು ಇನ್ನೊಂದು ಕ್ವಶನ್ ಕೇಳಿದ್ದೆ, ಅನಿಮಲ್ಸ್ಗೆ ಹೇಗೆ ಎಫೆಕ್ಟ್ ಅಂತ, ಅದು ನೆಕ್ಸ್ಟ್ ಬರುತ್ತೆ, ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ವನ್ಯ ಪ್ರಾಣಿಗಳ ಜೀವನದ ಮೇಲೆ ಯಾವ ರೀತಿ ತೊಂದರೆ ಆಗುತ್ತೆ ಅರಣ್ಯ ನಾಶದಿಂದ ಅಂತೇಳಿ. ಹಾಗಾದರೆ ಅರಣ್ಯ ಮತ್ತು ವನ್ಯಜೀವಿಗಳನ್ನು, ಅಲ್ಲಿ ವಾಸಿಸುವಂತಹ ವನ್ಯಜೀವಿಗಳು, ವನ್ಯ ಅಂದರೆ ಕಾಡು, ಕಾಡಿನಲ್ಲಿ ವಾಸಿಸುವಂಥ ಎಷ್ಟೋ ಜೀವಿಗಳಿವೆ, ಪ್ರಾಣಿ ಪಕ್ಷಿಗಳು, ಅನೇಕ ರೀತಿಯ ಜೀವ ಸಂಕುಲಗಳೆಲ್ಲವೂ ಕಾಡಿನಲ್ಲೇ ಇರುವಂಥದ್ದು ಅಲ್ವಾ. ಈಗ ನಾವು ಚಿತ್ರಪಟಗಳಲ್ಲಿ ಮಾತ್ರ ನೋಡಬೇಕು ನಾವು ಕೆಲವೊಂದು ಅನಿಮಲ್ಸ್ಗಳನ್ನ ಝೂನಲ್ಲಿ ಬಿಟ್ಟರೆ. ಆವಾಗಲೇ ಯಥೇಚ್ಛವಾಗಿ ಅದು ಜಿಂಕೆಗಳಿರ್ಬೋದು, ಹುಲಿ, ಸಿಂಹ, ಕರಡಿ, ಇದೆಲ್ಲವೂ ಕಾಡಿನಲ್ಲೇ ಸಿಗ್ತಾಯಿತ್ತು. ಖಡ್ಗಮೃಗ, ಕಾಡು ಎಮ್ಮೆ ಇವೆಲ್ಲವೂ ಅಲ್ವಾ. ಈಗ ಬರೀ ಝೂನಲ್ಲಿ ಅಷ್ಟೇ ನೋಡ್ಬೋದು. ಸೊ ಹಾಗಾಗಿ ಅವುಗಳನ್ನ ಹೇಗೆ ಸಂರಕ್ಷಣೆ ಮಾಡೋದು ಅಂತೇಳಿ ನೋಡೋಣ. Having become aware of the effects of deforestation, Paheli and Bojai are worried. ಇಲ್ಲಿವರೆಗೂ ಪಹೇಲಿ ಮತ್ತು ಬೋಜಾಯ್ ಏನನ್ನು ತಿಳ್ಕೊಂಡ್ರು ತಿಳ್ಕೊಂಡಿದ್ರು ಅವೇರ್ನೆಸ್ ಅಂದರೆ ಡಿಫಾರೆಸ್ಟೇಷನ್ ಇಂದ ಏನೇನು ತೊಂದರೆ ಆಗುತ್ತೆ ಅದ್ರ ಬಗ್ಗೆ ತಿಳ್ಕೊಂಡ್ರು ಅಲ್ವಾ, effects of deforestation. They go to Professor Ahmed and ask him how forest and wild life can be saved. ಈಗ ಕಾಡನ್ನು ನಾಶ ಮಾಡಿದ್ರೆ, ಅರಣ್ಯವನ್ನು ನಾಶ ಮಾಡಿದ್ರೆ ಅದರಿಂದ ನಮಗೆಲ್ಲ ಎಷ್ಟು ತೊಂದರೆ ಆಗುತ್ತೆ, ಮಣ್ಣಿಗೆ ಹೇಗೆ ತೊಂದರೆ ಆಗುತ್ತೆ, ವಾತಾವರಣದಲ್ಲಿ ಏನು ವ್ಯತ್ಯಾಸ ಆಗುತ್ತೆ, ಅದರಿಂದ ನಮಗೆ ಫೇ ಅದನ್ನೆಲ್ಲ ತಿಳ್ಕೊಂಡ್ರಿ ಅಲ್ವಾ? ಅದಕ್ಕೆ ಪಹೇಲಿ ಮತ್ತು ಪೂಜಾ ಏನು ಮಾಡಿದ್ರು, ಅವರ ಪ್ರೊಫೆಸರ್ ಇದ್ದಂತಹ ಅಹಮದ್ ಅವರ ಹತ್ರ ಹೋದರು. ಹೋಗ್ಬಿಟ್ಟು ಏನಂತ ಕೇಳಿದ್ರು, ಆಸ್ಕಿ, ಹಾಗಾದರೆ ಇದರಿಂದೆಲ್ಲ ನಮ್ಗೆ ಇಷ್ಟೊಂದು ಉಪಯೋಗ ಇದೆ, ಅದನ್ನ ಹೇಗೆ ಕಾಪಾಡೋದು, ಅರಣ್ಯ ನಾಶ ಮಾ ಅರಣ್ಯ ನಾಶ ಮಾಡದೆ ಹೋದರೆ ಮತ್ತು ಮಾಡಿದ್ರೆ ಏನು, ಅದೆಲ್ಲ ತಿಳ್ಕೊಂಡ್ಮೇಲೆ ಈಗ ಸಂರಕ್ಷಣೆ ಮಾಡಬೇಕಲ್ವ ನಾವು, ನಮ್ಮ ಉಳಿವಿಗೆ ಆದರೂ ಅರಣ್ಯವನ್ನು ಕಾಪಾಡಬೇಕು, ಫಾರೆಸ್ಟನ್ನು. ಹಾಗಾದರೆ how forest and wild life can be saved, ಹೇಗೆ ನಾವು ರಕ್ಷಣೆ ಮಾಡೋದು ಕಾಡನ್ನು ಮತ್ತು ಈ ಜೀವವೈವಿಧ್ಯವನ್ನು, ವನ್ಯಜೀವಿಗಳನ್ನು, ವೈಲ್ಡ್ ಲೈಫನ್ನ, ವೈಲ್ಡ್ ಅಂದರೆ ವನ್ಯಜೀವಿಗಳು, ಕಾಡಿನ ಪ್ರಾಣಿಗಳು, ಅವುಗಳ ಜೀವವನ್ನು ಹೇಗೆ ಸೇವ್ ಮಾಡೋದು, ರಕ್ಷ ಸಂರಕ್ಷಿಸೋದು ಹೇಗೆ ಅಂತೇಳಿ ಕೇಳಿದ್ರು. ಅದಕ್ಕೆ biosphere is that part of the earth in which living organism exist or which supports life. ಏನು, ಭೂಮಿ ಮೇಲೆ, ಅರ್ಥಲ್ಲಿ, ಅರ್ತ್ ಜೀವಿಗಳು ಇರುವ ಅಥವಾ ಜೀವವನ್ನು ಬೆಂಬಲಿಸುವಂತಹ ಒಂದು ಭೂಭಾಗ ಇದೆ ಅಂದರೆ ಈ ಎಷ್ಟೊಂದು ಗ್ರಹಗಳಿದೆ ಅಲ್ವಾ, ಎಷ್ಟೊಂದು ಪ್ಲಾನೆಟ್ಸ್ ಇದೆ ಅಂದರೆ ಮೀನ್ಸ್ ಈಗ ಸ ಸೂರ್ಯನಲ್ಲಿ ಯಾರೂ ಹೋಗಿ ವಾಸಿಸೋಕ್ಕಾಗಲ್ಲ, ಚಂದ್ರನಲ್ಲೂ ವಾಸಿಸೋಕ್ಕಾಗಲ್ಲ, ಶನಿ ಗ್ರಹ ಅಲ್ಲೂ ವಾಸಿಸೋಕ್ಕಾಗಲ್ಲ. ಜೀವಿಗಳಿರ್ತಕ್ಕಂತಹ ಒಂದೇ ಒಂದು ಗ್ರಹ, ಒಂದೇ ಒಂದು ಜಾಗ ಅಂದರೆ ಅದು ನಮ್ಮ ಭೂಮಿ ಒಂದೇ ಅಲ್ವಾ. ಭೂಮಿ ಮೇಲೆ ಮಾತ್ರ ಎಲ್ಲ ಥರದ ಜೀವಿಗಳು ವಾಸಕ್ಕೆ ಯೋಗ್ಯವಾದಂತಹ ವಾತಾವರಣ ಇರೋದೇ ಈ ಭೂಮಿ ಮೇಲೆ. ಆ ರೀತಿ ಭೂಮಿಯ ಮೇಲೆ ಜೀವಿಗಳು ಇರುವಂತಹ the living organism exist or which support the life, biosphere ಅಂದರೆ ಗೊತ್ತಾಯ್ತಾ? ಜೀವವನ್ನು ಬೆಂಬಲಿಸುವಂಥ ಈ ಭೂಭಾಗವನ್ನು ಏನಂತ ಕರಿತೀವಿ? ಬಯೋಸ್ಪಿಯರ್, ಜೀವಗೋಳ. ಭೂಮಿಯ ಈ ಭಾಗವನ್ನು ಬಯೋಸ್ಪಿಯರ್, ಜೀವಿಗಳು ಇರ್ತಕ್ಕಂತಹ ಒಂದು ಗೋಳ, ಗುಂಡಾದ ಒಂದು ಗೋಳ ಅಂತೇಳಿ ಕರಿತೀವಿ. Biological diversity or di- biodiversity refers to the variety of organisms existing on the earth. ಈ ಭೂಮಿ ಮೇಲೆ ವಿವಿಧ ಜೀವಿಗಳು, varieties of diversity and biodiversity, ವಿವಿಧ ಜೀವಿಗಳು ಅವುಗಳ ನಡುವಿನ ಸಂಬಂಧ ಮತ್ತು ಪರಿಸರದೊಂದಿಗಿನ ಅವುಗಳ ಸಂಬಂಧವನ್ನು ನಾವೇನಂತ ಕರಿತೀವಿ? ಆನ್ their inter relationship, ಅವುಗಳ ಸಂಬಂಧ ಮತ್ತು ಅವುಗಳ ನಡುವೆ ಇರ್ತಕ್ಕಂಥ ಸಂಬಂಧವನ್ನು in the environment is called biodiversity. Biodiversity refers to, ಇಲ್ಲಿಂದ ಕೊಟ್ಟಿದ್ದಾರೆ ಜೀವ ವೈವಿಧ್ಯ ಅಂತ ಅಂದರೆ ಏನಂದರೆ, biodiversity refers to the variety of organism, ವಿವಿಧ ರೀತಿಯ ಜೀವಿಗಳು ಎಕ್ಸಿಸ್ಟಿಂಗ್ ಆನ್ the earth, ಭೂಮಿ ಮೇಲೆ ವಿವಿಧ ರೀತಿಯ ಜೀವಿಗಳಿದೆ, and their relationship and their between relationship, ಅವುಗಳ ಇಂಟರ್ ರಿಲೇಷನ್ಶಿಪ್, ಅವುಗಳ ನಡುವೆ ಇರ್ತಕ್ಕಂತಹ ಜೀವಿಗಳ ನಡುವೆ ಇರ್ತಕ್ಕಂತಹ ಸಂಬಂಧವನ್ನು ನಾವೇನಂತ ಕರಿತೀವಿ? ಜೀವ ವೈವಿಧ್ಯ ಅಂತೇಳಿ ಕರಿತೀವಿ.
ಈ ಪ್ರೊಫೆಸರ್ ಹತ್ರ ಹೋದಾದ್ಮೇಲೆ Professor Ahmed organises a visits to a biosphere reservoir for Paheli and Bojai and their classmate. ಅವರು ಪಹೇಲಿ ಮತ್ತು ಬೋಜಾಯ್ ಅಹಮದ್ ಪ್ರೊಫೆಸರ್ ಹತ್ರ ಹೋಗಿ ಕೇಳಿದ ನಂತರ ಅದ ಆ ಉಪನ್ಯಾಸಕರು ಏನು ಮಾಡಿದ್ರು, ಅವರ ಶಾಲೆಯ ಮಕ್ಕಳಿಗೆ ಮತ್ತು ಪಹೇಲಿ ಮತ್ತು ಬೋಜಾಯಿಗೆ ಒಂದು ವ್ಯವಸ್ಥೆಯನ್ನು ಮಾಡಿದ್ರು. ಏನನ್ನ? ಅವರ ಮೀಸಲು ಜೀವಗೋಳಕ್ಕೆ ಭೇಟಿ ನೀಡೋದು. ಬಯೋಸ್ಪಿಯರ್ ರಿಸರ್ವೈಸ್ ಎಲ್ಲಿದೆ, ಮೀಸಲು ಇರ್ತಕ್ಕಂತಹ ಜೀವಗೋಳಕ್ಕೆ ಒಂದು ಸಲ ಭೇಟಿ ಕೊಡೋಣ ಅಂತೇಳಿ ಡಿಸೈಡ್ ಮಾಡಿದ್ರು. He selects a place named Pachmarhi biosphere reservoir. ಅವ್ರು ಏನನ್ನು ಸೆಲೆಕ್ಟ್ ಮಾಡಿಕೊಂಡ್ರು, ಎಲ್ಲಿಗೆ ವಿಸಿಟ್ ಮಾಡೋದಕ್ಕೆ, ಯಾವ ಒಂದು ಜೀವಿ ಮೀಸಲು ಜೀವಗೋಳಕ್ಕೆ ಹೋಗೋದಕ್ಕೆ ಭೇಟಿ ನೀಡೋದಕ್ಕೆ ಡಿಸೈಡ್ ಮಾಡಿಕೊಂಡ್ರು? ಪಚ್ಮರಿ ಪಚ್ಮರಿ ಬಯೋಸ್ಪಿಯರ್ಗೆ ಹೋಗೋದಕ್ಕೆ ಡಿಸೈಡ್ ಮಾಡಿಕೊಂಡ್ರು. He knows that the plants and animals found here are similar to those of upper Himalayan peaks and to those belonging to the lower Western Ghats. ಅಲ್ಲದೆ ಈ ಪ್ರದೇಶಗಳಲ್ಲಿ ಕಂಡುಬರುವಂತಹ, ಅಂದರೆ ಅವರು ಹೋಗ್ತಕ್ಕಂಥ ಪ್ರದೇಶದಲ್ಲಿ, he knows that plants and animals found here are similar to, ಆ ಯಾಕೆ ಆ ಜಾಗವನ್ನು ಸೆಲೆಕ್ಟ್ ಮಾಡಿಕೊಂಡ್ರು ಅಹಮದ್ ಅವರು ಪಚ್ಮರಿ ಬಯೋಸ್ಪಿಯರ್ನ ಅಂದರೆ, ಆ ಪಚ್ಮರಿ ಬಯೋಸ್ಪಿಯರಲ್ಲಿ ಕಂಡುಬರ್ತಕ್ಕಂಥ ಪ್ಲ್ಯಾಂಟ್ಸ್ ಮತ್ತು ಅನಿಮಲ್ಸ್, ಅರ್ಥ ಆಗ್ತಿದೆಯಾ? ಸಸ್ಯಗಳು ಮತ್ತು ಪ್ರಾಣಿಗಳು ಹಿಮಾಲಯದ ಎತ್ತರ ಪ್ರದೇಶದಲ್ಲಿ ಮತ್ತು ಪಶ್ಚಿಮ ಘಟ್ಟಗಳಲ್ಲಿ is similar upper Himalayan peaks, ಹಿಮಾಲಯದ ತುತ್ತ ತುದಿಯಲ್ಲಿ, ಅರ್ಥ ಆಯ್ತಾ, ಎತ್ತರ ಪ್ರದೇಶದಲ್ಲಿ, and those belonging to lower Western Ghats. Lower Western Ghats ಅಂದರೆ ಪಶ್ಚಿಮ ಘಟ್ಟಗಳಲ್ಲಿ, ಅರ್ಥ ಆಗ್ತಿದೆಯಾ? ಈ ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುವಂತಹ ಸಸ್ಯ ಮತ್ತು ಪ್ರಾಣಿಗಳನ್ನೇ ಹೋಲುತ್ತವಂತೆ. ಅಲ್ಲಿ ಯಾವ ರೀತಿಯಾದ ಸಸ್ಯ ಸಂಪತ್ತು ಪ್ರಾಣಿ ಸಂಪತ್ತು ಇದೆಯೋ ಈ ಪಶ್ಚಿಮ ಘಟ್ಟಗಳಲ್ಲಿ ಮತ್ತು ಹಿಮಾಲಯ ಪ್ರದೇಶದಲ್ಲಿ ಆ ರೀತಿಯಾದಂಥ ಒಂದು ಬಯೋಸ್ಪಿಯರು ಪಚ್ಮರಿ ಬಯೋಸ್ಪಿಯರಲ್ಲಿ ಕಂಡುಬರುತ್ತೆ, ಅದೇ ರೀತಿ ಹೋಲುತ್ತೆ. ಹಾಗಾಗಿ Professor Ahmed believes that the biodiversity found here is unique. Ahmed ಅವರು ಅಲ್ಲಿ ಅದೇ ರೀತಿಯ ಜೀವವೈವಿಧ್ಯತೆ ಇದೆ ಅಂತೇಳಿ ಅವರು ತುಂಬ ನಂಬಿಕೆಯನ್ನು ಇಟ್ಕೊಂಡಿದ್ರು, ಗೊತ್ತಾಯ್ತಾ? ಅನನ್ಯವಾದಂತಹ ಒಂದು ನಂಬಿಕೆ ಇತ್ತು ಅವ್ರಿಗೆ. ಹಾಗಾಗಿ ಏನು unique. He request Madhavji, a forest employee, to guide the children inside the biosphere reservoir. ಹಾಗಾಗಿ ಅಹಮದ್ ಅವ್ರು ಏನು ಮಾಡಿದ್ರು, ಬಯೋಡೈವರ್ಸ್ ಮಾಧವ್ಜಿ ಅನ್ನೋರಿಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು. ಮಾಧವ್ಜಿ ಅನ್ನೋರ ಹತ್ರ ಕೇಳಿಕೊಂಡ್ರು, ಏನು ನಮ್ಮ ಶ ಫಾರೆಸ್ಟ್ ಎಂಪ್ಲಾಯ್ಗೆ, ನಿಮ್ಮ ಕಾಡಿನಲ್ಲಿರ್ತಕ್ಕಂತಹ ನೌಕರರು, ಎಲ್ಲಿ ಕೆಲಸ ಮಾಡುವಂಥವ್ರಿಗೆ ಮಾಡೋರು ಏನು ಮಾಡಬೇಕು, ನಮ್ಮ ಚಿಲ್ಡ್ರನ್ಸ್, ನಮ್ಮ ಮಕ್ಕಳನ್ನ ಕಳಿಸ್ಕೊಡ್ತೀವಿ ನಿಮ್ಮ ಬಯೋಸ್ಪಿಯರ್ನ ನೋಡೋದಕ್ಕೆ, ಪಚ್ಮಡಿ ಬಯೋಸ್ಪಿಯರ್ನ. ಅಲ್ಲಿ ಇರ್ತಕ್ಕಂತಹ ಒಳಭಾಗದಲ್ಲಿರ್ತಕ್ಕಂಥ ಸಸ್ಯಗಳು, ಇನ್ಸೈಡ್ the biosphere, ಒಳಗಡೆ ಜೀವ ಗೋಳದಲ್ಲಿ, ಅಂದರೆ ಒಳಗಡೆ ಮೀಸಲು ಜೀವಗೋಳದಲ್ಲಿ ಬಯೋಸ್ಪಿಯರಲ್ಲಿ ಕಂಡುಬರುವಂತಹ ಸಸ್ಯಗಳು, ಪ್ರಾಣಿ, ಅವುಗಳ ಬಗ್ಗೆ ನಮ್ಮ ಮಕ್ಕಳುಗಳಿಗೆ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಬೇಕು, ಗೈಡ್ ಮಾಡಬೇಕು, ಅವ್ರಿಗೆ ಅದ್ರ ಬಗ್ಗೆ ವಿವರಣೆಯನ್ನು ನೀಡಿ ಅಂತೇಳಿ ಮಾಧವ್ಜಿ ಅವರಲ್ಲಿ ಕೇಳ್ಕೊಟ್ರು. ಅಂದರೆ ಸಸ್ಯಗಳು ಮತ್ತು ಆ ಪ್ರಾಣಿಗಳ ಪ್ರಾಮುಖ್ಯತೆ ಏನು, ಅಲ್ಲಿ ಕಂಡುಬರೋ ಸಸ್ಯ ಪ್ರಾಣಿಗಳಿಂದ ಅವುಗಳ ಪ್ರಾಮುಖ್ಯತೆಯನ್ನು ನಮ್ಮ ಮಕ್ಕಳಿಗೆ ತಿಳಿಸ್ಕೊಡಿ ಅಂತ. He explains that preserving areas of such biological importance make them a part of our national heritage. ಏನು ಅವ್ರ ಜೊತೆ ವಿನಂತಿಸ್ಕೊಂಡ್ರಲ್ವ, ನಮ್ಮ ಮಕ್ಕಳನ್ನ ಕಳಿಸ್ಕೊಡ್ತೀವಿ ನಿಮ್ಮ ಬಯೋಸ್ಪಿಯರ್ಗೆ, ಅವ್ರಿಗೆ ಅದರ ಪ್ರಾಮುಖ್ಯತೆ ತಿಳಿಸಿ ಅಂತ. ಹಾಗಾಗಿ ಅನಂತರ ಏನಾಯಿತು, ಅವರು ನಮ್ಮ ರಾಷ್ಟ್ರೀಯ ಪರಂಪರೆಯ ಭಾಗವಾಗಿರ್ತಕ್ಕಂತಹ ಈ ರಿಸರ್ವೈರ್ಸ್ಗಳು, ಈ explain that preserving areas of such biological importance make them a part of our national heritage. ಈ ಒಂದು ಜೀವಗೋಳಗಳು ನಮ್ಮ ಭಾರತದಲ್ಲಿ, ನಮ್ಮ ದೇಶದಲ್ಲೇನು, ನಮ್ಮ ರಾಷ್ಟ್ರೀಯ ಪರಂಪರೆಯಲ್ಲಿ ಇವುಗಳು ಒಂದು ಭಾಗ. ಇವು ನಮ್ಮ ರಿಸರ್ವೈರ್ಸ್ಗಳು ಏನಿದೆ, ಇವುಗಳನ್ನ ಸಸ್ಯ ಮತ್ತು ಪ್ರಾಣಿಗಳನ್ನ ಸಂರಕ್ಷಿಸೋದು ನಮ್ಮ ದೇಶದ ಪರಂಪರೆಯಲ್ಲಿ ಒಂದು ನ್ಯಾಷನಲ್ ಹೆರಿಟೇಜ್. ನಮ್ಮ ಪರಂಪರೆಯಲ್ಲೇನು ಇವುಗಳನ್ನು ಸಂರಕ್ಷಣೆ ಮಾಡೋದು ನಮ್ಮ ದೇಶದಲ್ಲಿ ಅದು ಒಂದು ಭಾಗವಾಗಿದೆ ಅಂತೇಳಿ ಎಕ್ಸ್ಪ್ಲೈನ್ ಮಾಡಿದ್ರು. Madhavji explain to the children that apart from our national our personal efforts and effort to the society, government agencies also take care of forest and animals. ಏನು ವನ್ಯಜೀವಿಗಳು ವನ್ಯಜೀವಿಗಳನ್ನ ಸಂರಕ್ಷಣೆ ಮಾಡೋದು ಕೇವಲ ನಮ್ಮಗಳ ಕರ್ತವ್ಯ ಮಾತ್ರ, ನಮ್ಮ ದೇಶದ ಅಂದರೆ ರಾಷ್ಟ್ರೀಯ ಪರಂಪರೆಯ ನಮ್ಮ ದೇಶದ ಒಂದು ಪಾರಂಪರಿಕ ಕರ್ತವ್ಯ ಮಾತ್ರ ಅಲ್ಲ. ಅವುಗಳನ್ನು ಯಾರ್ಯಾರು ರಕ್ಷಣೆ ಮಾಡ್ತಾರೆ? ಪರ್ಸ್ನಲಿ ನಾವು, ಮಾಧವ್ಜಿ ಎಕ್ಸ್ಪ್ಲೈನ್ ಚಿಲ್ಡ್ರನ್ಸ್, ಮಾಧವ್ಜಿ ಅನ್ನೋರು ಮಕ್ಕಳಿಗೆ ಹೇಳ್ತಾ ಇದ್ದಾರೆ ಏನು ಪರ್ಸ್ನಲಿ ಅಂದರೆ ನಮ್ಮ ವೈಯಕ್ತಿಕವಾಗಿ ನಮ್ಮ ಪ್ರಯತ್ನಗಳ ಮತ್ತು ಸಮಾಜದ and our personal effort and effort to the society, ಸಮಾಜದ ಪ್ರಯತ್ನವೂ ಬೇಕು, ಅಲ್ಲದೆ ಆ್ಯಂಡ್ ಗೌರ್ನಮೆಂಟ್, ನಾವು ವೈಯಕ್ತಿಕವಾಗೂ ಸಂರಕ್ಷಿಸಬೇಕು, ಸಮಾಜದಲ್ಲಿರ್ತಕ್ಕಂಥ ಜನಗಳು ಅದ್ರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು, ಅಲ್ಲದೆ ಗೌರ್ನಮೆಂಟ್ ಸರ್ಕಾರ, ಸರ್ಕಾರನೂ ಸಹ ಏನು ಮಾಡಬೇಕು, ಸರ್ಕಾರದ ಕೆಲವೊಂದು ಏಜೆನ್ಸಿಗಳು, ಅರ್ಥ ಆಯ್ತಾ? ಸರ್ಕಾರದ ಕೆಲವೊಂದು ಏಜೆನ್ಸಿಗಳು ಏನು ಮಾಡಬೇಕು, ಸಂಸ್ಥೆಗಳು, ಏಜೆನ್ಸೀಸ್ ಅಂದರೆ ಅರಣ್ಯ ಮತ್ತು ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡಬೇಕು ಅಂತೇಳಿ ಅವುಗಳನ್ನ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಅರಣ್ಯ ಮತ್ತು ಅಲ್ಲಿರ್ತಕ್ಕಂತಹ ಪ್ರಾಣಿಗಳನ್ನು ಸಂರಕ್ಷಿಸೋದು ವೈಯಕ್ತಿಕವಾಗಿ ನಮ್ಮ ಪರ್ಸ್ನಲಾಗಿ ನಾವುಗಳು ಸಹ ಯಾವುದೋ ಒಂದು ರೋಡಲ್ಲಿ ಅಥವಾ ಯಾವುದೋ ಒಂದು ಪ್ರಾಣಿ ಹೋಗ್ತಿದೆ ಅಂದರೆ ಅದನ್ನು ಸಾಯಿಸೋದು, ಅದಕ್ಕೆ ತೊಂದರೆ ಕೊಡೋದಲ್ಲ, ಅವುಗಳನ್ನ ಕಾಡಿಗೆ ಬಿಡುವಂಥದ್ದು. ಈಗ ಎಷ್ಟೋ ಹಾವುಗಳನ್ನ ಕಾಡಿಗೆ ಮತ್ತೆ ಮರಳಿಸ್ತಾರೆ, ಚಿರತೆಗಳನ್ನ ಹಿಡಿದು ಮತ್ತೆ ಕಾಡಿಗೆ ಬಿಡ್ತಾರೆ, ಆನೆಗಳನ್ನ ಮತ್ತೆ ಕಾಡಿಗೆ ಓಡಿಸ್ತಾರೆ. ನಾವು ಅದನ್ನು ಸರಿಯಾದ ಸಮಯಕ್ಕೆ ಅರಣ್ಯ ಇಲಾಖೆಯವ್ರಿಗೆ ನಾವು ಎಲ್ಲಿ ನೋಡ್ತೀವಲ್ಲಿ ತಿಳಿಸೋದು, ಜನರಲ್ಲೂ ನಾವು ಅದನ್ನು ಇದನ್ನು ಕೇಳಿದ ಮೇಲೆ ನಾವು ಜನರಲ್ಲೂ ಆ ರೀತಿಯೆಲ್ಲ ಅವುಗಳಿಗೆ ತೊಂದರೆ ಕೊಡದೆ ಕಾಡಿಗೆ ಮತ್ತೆ ಸೇರಿಸಬೇಕು ಅಂತೇಳಿ ತಿಳಿಸೋದು, ಮತ್ತು ಸರ್ಕಾರದ ಅಲ್ಲಿ ಯಾವ್ದಾದ್ರು ಪೊಲೀಸ್ ಸ್ಟೇಷನ್ ಅಥವಾ ಅರಣ್ಯ ಇಲಾಖೆ ಇದ್ದರೆ ಅವು ಆ ಸಂಸ್ಥೆಗಳಿಗೆ ತಿಳಿಸೋದು, ಇದೆಲ್ಲವೂ ನಮ್ಮೆಲ್ಲರ ಕರ್ತವ್ಯ ಅಂತೇಳಿ ಮಾಧವ್ಜಿಯವರು ಯಾರಿಗೆ ಹೇಳ್ತಿದ್ದಾರೆ? ಮಕ್ಕಳಿಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. The government lays down rules, methods and policies to protect and conserve them. ಇದಲ್ಲದೆ ಏನು, the government lays down rules, methods and policies to protect. ಸರ್ಕಾರ ಸಹ ಕೆಲವೊಂದು ನಿಯಮಗಳನ್ನು, ಕೆಲವೊಂದು ಪ ಸ್ಟೆಪ್ಸ್ಗಳನ್ನ, ರೂಲ್ಸ್ಗಳನ್ನ, ಮೆಥಡ್ಸ್ಗಳನ್ನ, ಅವುಗಳನ್ನ ರಂಶ ಸಂರಕ್ಷಣೆ ಮಾಡೋದಕ್ಕೆ, ಪ್ರೊಟೆಕ್ಟ್ ಮಾಡೋದಕ್ಕೆ ಕೆಲವೊಂದು ನಿಯಮಗಳನ್ನು ಜಾರಿ ಮಾಡಬೇಕು, ಕೆಲವೊಂದು ವಿಧಾನಗಳನ್ನು ಕೈಗೊಳ್ಳಬೇಕು ಈ ಒಂದು ಜೀವಗೋಳವನ್ನು ಕಾಪಾಡೋದಕ್ಕೆ ಅಂತೇಳಿ. Wild life sanctuaries, national parks, biosphere reserves etcetera. ಇದಲ್ಲದೆ ಏನು, ನಾವು ಕೇವಲ ನಮ್ಮ ಜೀವಗೋಳವನ್ನು ಮಾತ್ರ ಅಲ್ಲ, ವೈಲ್ಡ್ ಲೈಫ್ ಸ್ಯಾಂಚುರೀಸ್ ವನ್ಯಜೀವಿಧಾಮಗಳನ್ನು, ನ್ಯಾಷನಲ್ ಪಾರ್ಕ್ ರಾಷ್ಟ್ರೀಯ ಉದ್ಯಾನವನಗಳನ್ನು, ಬಯೋಸ್ಪಿಯರ್ ಜೀವಗೋಳವನ್ನು, ಇವೆಲ್ಲವನ್ನು ರಕ್ಷಣೆ ಮಾಡೋದು ನಮ್ಮ ಜನರದು, ಸೊಸೈಟಿದು, ಸಮಾಜದ್ದು, ಸರ್ಕಾರದ್ದು, ಕೆಲವೊಂದು ಸಂಸ್ಥೆಗಳ ಕರ್ತವ್ಯ. Are protected areas for conservation of plants and animals present in that area. ಅದಲ್ಲದೆ ಏನು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಕೆಲವೊಂದು ಸಸ್ಯ ಮತ್ತು ಪ್ರಾಣಿ ವರ್ಗದ ಸಂಪತ್ತನ್ನು, ಜೀವಗೋಳವನ್ನು ನಾವೆಲ್ಲರೂ ಅಲ್ಲಿರ್ತಕ್ಕಂಥ ಸಸ್ಯ plants and animals present in the area ಇರ್ತಕ್ಕಂತಹ ಪ್ರದೇಶದಲ್ಲಿ, ಮೀಸಲು ಅರಣ್ಯ ಪ್ರದೇಶದಲ್ಲಿ ಜೀವಗೋಳದಲ್ಲಿ ಕಂಡುಬರ್ತಕ್ಕಂತಹ ಅವುಗಳನ್ನು ನಾವೆಲ್ಲರೂ ಕನ್ಸರ್ವೇಷನ್ ಅಂದರೆ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಯಾವುದೋ ಒಂದು ಸುತ್ತಮುತ್ತ ಪ್ರದೇಶದಲ್ಲಿ ಯಾವುದೋ ಒಂದು ವಿವಿಧ ರೀತಿಯ ಸಸ್ಯವರ್ಗ ಇದೆ, ಅವುಗಳನ್ನ ಸಂರಕ್ಷಣೆ ಮಾಡೋದು, ಅಥವಾ ಪ್ರಾಣಿ ವರ್ಗ ಇದೆ, ಅದನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಓಕೆ my dear student, ಈ ಆ್ಯಕ್ಟಿವಿಟಿಯನ್ನು ನೋಡಿ. Find out a number of national parks, wild sanctuaries and biosphere reserves in our district, state and country. Record in the table six point one. Show these areas in our, ಅಂದರೆ ನಿಮ್ಮ ಡಿಸ್ಟಿಕ್ಕಲ್ಲಿ, ಅಂದರೆ ನಿಮ್ಮ ಜಿಲ್ಲೆಯಲ್ಲಿ ಕಂಡುಬರುವಂತಹ ರಾಷ್ಟ್ರೀಯ ಉದ್ಯಾನವನಗಳು, ವನ್ಯಜೀವಿಧಾಮಗಳು ಅಥವಾ ಜೀವಗೋಳಗಳು ಯಾವುದಾದ್ರೂ ಇದೆ ಅದನ್ನು ಟೇಬಲಲ್ಲಿ ಮೆನ್ಷನ್ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ. ಆ್ಯಂಡ್ then ಈ ಬಾಕ್ಸ್ನ ನೆಕ್ಸ್ಟ್ ಕ್ಲಾಸಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಷ್ಟರಲ್ಲಿ ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಆ್ಯಂಡ್ ಈ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನಾನು ಡೈಲಿ ಹಾಕ್ತಕ್ಕಂಥ ವೀಡಿಯೋಸ್ ಈಸಿಯಾಗಿ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ಓಕೆನಾ? ಮತ್ತು ಈ ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಟೂ ತ್ರೀ ಟೈಮ್ಸ್ ಓದಿ, ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ನಾನು ಕೊಡೋ ಹೋಮ್ವರ್ಕ್ ಕ್ವಶನ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ನಿಮ್ಮ ಶೇ ಫ್ರೆಂಡ್ಸ್ ಜೊತೆ ನೆಕ್ಸ್ಟ್ ಡೇ ಹೋಗಿ ಇದನ್ನು ಡಿಸ್ಕಸ್ ಮಾಡಿ. ಆಗ ಮೆಮೊರೀಸಲ್ಲಿ ಈಸಿಯಾಗಿ ಉಳಿಯುತ್ತೆ, ಅಷ್ಟು ಕಷ್ಟ ಅನಿಸಲ್ಲ. ಓಕೆ my dear student, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is biosphere? What is biodiversity? And what are the importance of uh, uh, and whose uh, conserve or protect the um, biosphere reservoirs? ಯಾರ್ಯಾರು ಬಯೋಸ್ಪಿಯರ್ ಜೀವಗೋಳವನ್ನು ಯಾರ್ಯಾರೆಲ್ಲ ಪ್ರೊಟೆಕ್ಟ್ ಮಾಡಬೇಕು ಅಂತೇಳಿ. ಇಷ್ಟು homework questions. Okay my dear student, ಪ್ಲೇಲಿಸ್ಟ್ನ check ಮಾಡಿದ್ರೆ ಈ ಲೆಸನ್ನ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಸಿಗುತ್ತೆ. ಓಕೆನಾ? Okay, thank you.
C ಇಮೇಜಲ್ಲಿರ್ತಕ್ಕಂಥದ್ದು biodiversity ಅಂದರೆ ಬಯೋಡೈವರ್ಸಿಟಿ ಅಂದರೆ all animals, plants, micro organisms, ಓಷನಲ್ಲಿರ್ತಕ್ಕಂಥದ್ದು, ಸಮುದ್ರದ ಜೀವಿಗಳು, ಅಕ್ವಾಟಿಕ್ ಅನಿಮಲ್ಸ್, ಪ್ಲ್ಯಾಂಟ್ಸ್ ಎಲ್ಲ ಇರುತ್ತೆ. ಇದನ್ನೇ ಬಯೋಡೈವರ್ಸಿಟಿ, ಜೀವ ವೈವಿಧ್ಯ ಅಂತೇಳಿ ಕರೆಯೋದು. Thank you.